ಹಾಯ್, ಹಲೋ, ನಮಸ್ಕಾರ. This is yours Karthik. So ಸ್ನೇಹಿತರೆ, ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಶನಿವಾರ ಹಬ್ಬದ ಶುಭಾಶಯಗಳು, ಶನಿವಾರದ ಶುಭಾಶಯಗಳನ್ನ ಹೇಳ್ತಾ, ಸೊ ಸ್ನೇಹಿತರೆ, ನಮ್ಮ ವರ್ತನೆಯಿಂದ ಕೆಲವು ಸಲ ನಮಗೆ ಆಗದೇ ಇದ್ದವರು ಕೂಡ, ಅಂದರೆ ಆಗದೇ ಇದ್ದವರು ಕೂಡ ಅಂದರೆ ರಾಜಕೀಯವಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಮಗದೊಂದಾಗಲಿ ಗೊತ್ತಿಲ್ಲ ನನಗೆ. ಸೊ ಬದಲಾಗ್ತಾರೆ ಅನ್ನೋದಕ್ಕೆ ನಿನ್ನೆ ಒಂದು ಘಟನೆ ನಡೀತು. ಏನಪ್ಪ ಘಟನೆ ಅಂದರೆ, ಸೊ ನಮ್ಮ ಮಂಡ್ಯದ ಪಪ್ಪು ಇದಾನಲ್ಲ, ಎಳಸು ಅಲಿಯಾಸ್ ಪೀಚು ಅಲಿಯಾಸ್ ಮಂಡ್ಯದ ಪಪ್ಪು ಅಲಿಯಾಸ್ ಮಂಡ್ಯದ ಶಾಸಕ ರವಿ ಗಾಣಿಗ, ನಿನ್ನೆ ಇದ್ದಕ್ಕಿದ್ದಂಗೆ ಕುಮಾರಸ್ವಾಮಿ ಅವರು ದಿಶಾ ಸಭೆಯಲ್ಲಿ ಆ ಕಡೆಯಿಂದ ಬಂದರು. ಸೊ ಇವರು ಅಡ್ಬಿದ್ರು. ನಾವೇನು ಅದನ್ನೇನು ಆಡ್ಕೋತಾ ಇಲ್ಲಪ್ಪ, ಇನ್ನೊಂದು ಮಾಡ್ತಾ ಇಲ್ಲ. ಸೊ ದೊಡ್ಡವ್ರಿಗೆ ಆಶೀರ್ವಾದ ತಗೊಳ್ಳೋದು ಒಳ್ಳೇದು, ಅದು ಮಾಡಿದ್ದಾರೆ. ಬಟ್ ಇಷ್ಟು ದಿನ ಕುಮಾರಸ್ವಾಮಿ ಅವ್ರ ಮೇಲೆ ಥಿಂಕಿಂಗ್ ಸ್ವಾಮಿ ಅನ್ನೋದೇನು, ಚೀಟಿಂಗ್ ಸ್ವಾಮಿ ಅನ್ನೋದೇನು, ಇನ್ನೊಂದು ಸ್ವಾಮಿ ಅನ್ನೋದೇನು, ಅದು ಆಯಿತು. ರಾಜಕೀಯವಾಗಿ ಅವ್ರು ಮಾತಾಡಲಿ, ನಾವು ಮಾತಾಡಿರ್ತೀವಿ, ನಾವು ಹೇಳ್ಸಿರ್ತೀವಿ, ನಾವು ಛೇಡ್ಸಿರ್ತೀವಿ. ಆದರೆ ನಾನು ಹೇಳೋದು, ನೀವು ಅಷ್ಟೆಲ್ಲ ಹೇಳಿದ ಮೇಲೆ ಅದೇ ರೀತಿ ಚಾಲೆಂಜಾಗಿ ತಗೋಬೇಕಲ್ವಾ ಒಂದು. ಎರಡನೇದು ಏನಪ್ಪ ಅಂತ ಅಂದರೆ, ಕುಮಾರಸ್ವಾಮಿ ಅವರು ಮಂಡ್ಯ ಜಿಲ್ಲೆಗೆ ಅಷ್ಟೆಲ್ಲ ಮಾಡ್ತೀನಿ ಅಂತ ಬರ್ತಾ ಇದ್ದಾರೆ. ಆಯ್ತು, ಅವ್ರು ಏನೂ ಮಾಡೇ ಇಲ್ಲ ಅಂತ ಅನ್ಕೊಬಿಡೋಣ. ಅವ್ರು ಏನೂ ಮಾಡಿಲ್ಲ ಅಭಿವೃದ್ಧಿ, ಆದ್ರೂ ನಿರುದ್ಯೋಗಿಗಳಿಗೆ ಉದ್ಯೋಗ ಮೇಳ ಕೊಟ್ಟರು. ಅವರೇನು ಮಾಡೇ ಇಲ್ಲ, ಇಂಟರ್ ತಾಲೂಕುಗಳಿಗೆ ರೋಡ್ನ ತಂದು ಮಾಡಿದ್ರು. ಅವರೇನು ಮಾಡೇ ಇಲ್ಲ, ಆದ್ರೂ ಅವರು ಯಾವುದು ಇದು ನ್ಯಾಷನಲ್ ಹೈವೇಗೆ ಫಂಡ್ನ ಕೊಟ್ಟರು. ಅವರೇನು ಮಾಡೇ ಇಲ್ಲ, ಆದ್ರೂ CSR ಫಂಡ್ನ ತರ್ತಾ ಇದ್ದಾರೆ. ಅವರೇನು ಮಾಡೇ ಇಲ್ಲ, ಆದರೂ ಅವರು ಏನೂ ಮಾಡಿಲ್ಲ ನಿಮ್ಗಳ ಪ್ರಕಾರ. ಆಯಿತು, ನಿಮ್ಮ ಯೋಗ್ಯತೆಗೆ ಆ ಸ್ಕೂಲ್ನ ನಾನು ಉಳಿಸ್ತೀನಿ ಬನ್ರಪ್ಪ ಅಂತ ಹೇಳಿದ್ರೆ ನೀವು ಹೋಗಲ್ಲ. ಇವಾಗ ಏನಕ್ಕೆ ಅಡ್ಬಿದ್ರೋ ಗೊತ್ತಿಲ್ಲ, ಒಳ್ಳೆ ಬುದ್ಧಿ ಕೊಡಲಿ. ನಾವೇನು ಕುಮಾರಸ್ವಾಮಿ ಅವರು ತುಂಬ ಒಳ್ಳೆಯವರು, ತುಂಬ ಸಹಚರು ಅಥವಾ ತುಂಬ ಭ್ರಷ್ಟಾಚಾರ ರಹಿತರು ಅಂತ ಹೇಳಿಲ್ಲ. ಯಾಕೆಂದರೆ ಅವರು ಅವರೇ ಸೆಷನಲ್ಲಿ ಹೇಳ್ಕೊಂಡವ್ರೆ, ನೋಡಪ್ಪ ಭ್ರಷ್ಟಾಚಾರ ಅನ್ನೋದು ಹೆಂಗಿದೆ ಅಂತ ಅಂದರೆ, ಹರ್ಷಗುಪ್ತಾ ಮತ್ತು ಮಧುಕರ್ ಶೆಟ್ರು ಇಬ್ಬರು ಆಫೀಸರ್ಗಳು ಚಿಕ್ಕಮಂಗ್ಳೂರಲ್ಲಿದ್ದಾಗ ಅವ್ರನ್ನ ಟ್ರಾನ್ಸ್ಫರ್ ಮಾಡಲೇಬೇಕು ಅಂತ ನನಗೆ ಒತ್ತಡ ಬಿತ್ತು. ಅನಿವಾರ್ಯವಾಗಿ ನಾನು ಮೊದಲನೇ ಸಲ CM ಆದಾಗ ಅವರಿಬ್ಬರನ್ನ ಕರೆಸಿ ಮಾತಾಡಿ ನಾನು ಹಿಂಗಿದೆ, ದಯವಿಟ್ಟು ನನ್ನ ಇದು ಮಾಡಿ, ನನ್ನ ಒಂದು ಸಂದಿಗ್ಧ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಅವ್ರ ಹತ್ರ ಹೇಳ್ಬಿಟ್ಟು ಸಾರಿ ಕೇಳ್ಬಿಟ್ಟು ಅವ್ರನ್ನ ಟ್ರಾನ್ಸ್ಫರ್ ಮಾಡಿದೆ ಅಂತ ಹೇಳ್ದಂಥ ಒಬ್ಬ ಏಕೈಕ ವ್ಯಕ್ತಿ. ಅದಾದಮೇಲೆ ನಾನು ಒಂದು ಬಾರಿ ಅದು ಬಿಡಿ ಆಯಿತಾ, ಒಂದು ಬಾರಿ ಜೀವನದಲ್ಲಿ ಹಾದಿ ತಪ್ಪಿದೆ, ನಮ್ಮ ಹೆಂಡ್ತಿ ನಮ್ಮನ್ನು ಸರಿ ಮಾಡಿದ್ರು, ಆಯಿತು. ಅವೆಲ್ಲ ತುಂಬ ಗಂಡಸ್ತನ ಇರಬೇಕು, ರಾಜಕೀಯ ಗಂಡಸ್ತನ ಅಲ್ಲ, ಎದೆಗಾರಿಕೆಯ ಗಂಡಸ್ತನ, ನಿಯತ್ತಿನ ಗಂಡಸ್ತನ ಇದ್ದರೆ, ಆಮೇಲೆ ಆತ್ಮಶುದ್ಧದ ಗಂಡಸ್ತನ ಇದ್ರವ್ರಿಗೆ ಮಾತ್ರ ಹಂಗೆ ಹೇಳ್ಕೊಳ್ಳೋದಕ್ಕೆ ಸಾಧ್ಯ. ಅದು ನನ್ನ ಕುಮಾರಸ್ವಾಮಿ ಅವರು ಇದ್ದರು, ಹೇಳ್ಕೊಂಡ್ರು, ಆಯಿತು ನನ್ನ ಕುಮಾರ ಹೇಳಿದ್ರು. ಈಗ ನಾನು ಹೇಳೋದು ನಿಮಗೆ ಇಷ್ಟೇ ಪ್ರಶ್ನೆ, ಈಗ ನೀವು ಎಲ್ಲ ಇದು ಮಾಡಿದ್ರಿ ಅಲ್ವಾ, ಇಷ್ಟು ಛೇಡ್ಸಿದ್ರಿ ಅಲ್ವಾ, ಈಗ ಹೋಗಿ ಆಯಿತು ನೀವು ಮಾಡಿ ಸಂಬಂಧನ ಸರಿಗಿಟ್ಕೊಳ್ರಿ. ಈಗ ನೀವು ಗೆದ್ದಿರ್ಬೋದು, ನಾಳೆ ನೀವು ಸೋಲ್ಬೋದು. ಸೋತಂಥ ಸಂದರ್ಭದಲ್ಲಿ ನಿಮಗೇನು ಕೆಲಸಗಳಾಗದೆ ಆಗಬೇಕಾಗಿರ್ಲಿಲ್ವಾ? ದುರಹಂಕಾರದ ಪರಮಾವಧಿನ ಬಿಡಿ. ನಾನು ರವಿ ಗಾಣಿಗ ಯಾವಾಗಲೂ ದುರಹಂಕಾರ ತೋರಿಸಿದ್ದಾರೆ, ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ನನಗೆ ಒಂದು ಯಾವುದದು ಇದು ಕೆರಗೋಡು ಒಂದು ಇದು ಅಭಿವೃದ್ಧಿ ತನ್ನಿ, ಶುಗರ್ ಫ್ಯಾಕ್ಟ್ರಿಗೆ ದುಡ್ಡು ತನ್ನಿ, ಇಲ್ಲ ಕುಮಾರಸ್ವಾಮಿನೇ ಕೇಳಿ ಹೋಗ್ಬಿಟ್ಟು ಹಣ ಹಿಂಗಿದೆ ಏನಾದರೂ ಮಾಡ್ತಾರೆ ರೀ. ಅವ್ರು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ಅವರು ತೀಡಬೇಕು ಅಂದರೆ ತೀಡ್ತಾರೆ, ಅದು ಬೇರೆ. ಒಂದು ಸಲ ಇದು ಮಾಡಿಬಿಟ್ರೆ ತೀಡೋವರೆಗೆ ಬಿಡಲ್ಲ, ಅದು ಬೇರೆ ಆಯಿತಾ. ಒಂದು. ಎರಡನೇದು, ಈ ಬೆಳವಣಿಗೆಗಳಿದೆಯಲ್ಲ, ಇದು ಒಬ್ಬ ನಾವು ಯಾರನ್ನ ಇಷ್ಟಪಡ್ತಾ ಇರಲ್ಲ, ಯಾರನ್ನ ಇದು ಮಾಡ್ತಾ ಇರಲ್ಲ, ತಪ್ಪು ತಿಳುವಳಿಕೆಯಿಂದನೂ ಆಗಿರ್ಬೋದು. ಒನ್ಸ್ ಅಗೇನ್ ರವಿ ಗಾಣಿಗ ಅವರು ಕಾಲು ಬಿದ್ದಿರೋದಕ್ಕೆ ನಮಗೆ ಒಂಥರ ಖುಷಿ, ಒಂಥರ ಹರ್ಷ. ಹಾಗಾಗಿ ದೊಡ್ಡವರು ಒಳ್ಳೇದಾಗಲಿ, ಅವ್ರ ಬುದ್ಧಿ ನಿಮಗೂ ಬರಲಿ, ಮಂಡ್ಯದ ಅಭಿವೃದ್ಧಿಗೆ ನೀವು ಮಾಡಿ ಅಂತ ಹೇಳ್ತಾ, ಸೊ ಆ ರೀತಿ ಸಮಯ ಸಂದರ್ಭ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಸೊ ನಮಸ್ಕಾರ ಸ್ನೇಹಿತರೆ, as usual it's yours Karthik. ನಮಸ್ಕಾರ.